ಹರೇ ಕೃಷ್ಣ. ಸೂತ್ರ- 104, ಆಕಾಶಾಧಿಕರಣ, 12ನೇ ಆಕಾಶಾಧಿಕರಣ, ಅವ್ಯಾಕೃತಾಕಾಶ ಅಧಿಕರಣ. ಆಕಾಶ ಶಬ್ದವಾಚ್ಯನು ಶ್ರೀಹರಿಯೇ ಆಗಿರುತ್ತಾನೆ. ಇಲ್ಲಿ ಅವ್ಯಾಕೃತ ಆಕಾಶ ಮತ್ತು ವಿಷ್ಣು, ಪರಬ್ರಹ್ಮ ವಿಷ್ಣು, ಹೀಗೆ ಉಭಯತ್ರ ಪ್ರಸಿದ್ಧವಾದ ಆಕಾಶ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಸರ್ವಾಧಾರತ್ವಂ ವಿಷ್ಣೋರುಕ್ತಂ ತಚ್ಚ ಆಕಾಶೋ ವೈ ನಾಮ ನಾಮರೂಪಯೋ ನಿರ್ವಹಿತ ಛಾಂದೋಗ್ಯ ಇತ್ಯತ್ರ ಆಕಾಶಸ್ಯ ಪ್ರತೀಯತೆ ವೈ ನಾಮ ಇತಿ ಪ್ರಸಿದ್ಧೋಪದೇಶಾತ್ ಪ್ರಸಿದ್ಧಾಕಾಶಶ್ಚ ಅಂಗೀಕರ್ತವ್ಯಂ ಇತಿ ಅತ ಉಚ್ಯತೆ. ದುಭ್ಯಾಯತನಾತ್ವಾಧಿಕರಣದಲ್ಲಿ 131 ವಿಷ್ಣುವಿಗೆ, ಪರಬ್ರಹ್ಮನಾದ ವಿಷ್ಣುವಿಗೆ ಸರ್ವ ಜಗದಾಧಾರಕತೆಯು ಹೇಳಿತು. ಅಂದರೆ ಭೂಲೋಕ, ಸ್ವರ್ಗಲೋಕ ಇತ್ಯಾದಿ ಲೋಕಗಳಿಗೆ ಆಧಾರನೂ ಅವನೇ, ಕಂಟ್ರೋಲರ್, ಅದನ್ನು ಹೋಲ್ಡ್ ಮಾಡ್ತಕ್ಕಂಥ ಅವನೇ ಅಂತ ಹೇಳಿತು. ಆದರೆ ಛಾಂದೋಗ್ಯ ಶ್ರುತಿಯಲ್ಲಿ ಪ್ರಸಿದ್ಧವಾದ ಭೂತಾಕಾಶವೇ ನಾಮಾತ್ಮಕ ರೂಪಾತ್ಮಕ ಪ್ರಪಂಚಕ್ಕೆ ಆಶ್ರಯ ಎಂದು ಹೇಳಲಾಗಿದೆ. ಆದರೆ ಈ ಛಾಂದೋಗ್ಯ ಉಪನಿಷತ್ನಲ್ಲಿ ಏನು ಹೇಳಿದೆ ಅಂದರೆ, ಈ ಭೂತಾಕಾಶನೇ ಎಲ್ಲದಕ್ಕೂ ಆಶ್ರಯ ಅಂತ. ಸೊ ಇದಕ್ಕೆ ಸ್ವಲ್ಪ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂದಂಗೆ ಆಯ್ತಲ್ಲ. ನಿಶ್ಚಯಾರ್ಥೋದ್ಯೋತಕಗಳಾದ ವೈನಾಮಗಳು ಭೂತಾಕಾಶದಲ್ಲಿಯೇ ಪ್ರಸಿದ್ಧಿಯನ್ನು ಹೇಳಿರುವುದರಿಂದ ರೂಢಿಯಲ್ಲಿರುವ ಭೂತಾಕಾಶವೇ ಸರ್ವಾಶ್ರಯ ಉಳ್ಳದ್ದು ಎಂದು ಪೂರ್ವಪಕ್ಷ ಬಂದರೆ ಸೂತ್ರಕಾರರು ಹೇಳುತ್ತಾರೆ. ಈಗ ಈವನ್ ವಿಜ್ಞಾನದಲ್ಲಿ ಕೂಡ ಯಾವ ವಸ್ತುವಿಗೆ ಮಾಸ್ ಇದೆ, ವೇಟ್ ಇದೆ, ಅದಕ್ಕೆ ಗುರುತ್ವಾಕರ್ಷಣ ಶಕ್ತಿ ಇದೆ, ಅದೇ ಒಂದು ಹೋಲ್ಡ್ ಮಾಡ್ತದೆ. ಉದಾಹರಣೆಗೆ ಸೌರಮಂಡಲದಲ್ಲಿ ಸೂರ್ಯ ಎಲ್ಲ ಗ್ರಹಗಳನ್ನು, ಭೂಮಿಯಾದಿ ಇತ್ಯಾದಿ ಗ್ರಹಗಳನ್ನು ಹೋಲ್ಡ್ ಮಾಡ್ತದೆ. ಅವೆಲ್ಲವೂ ಸೂರ್ಯನ ಸುತ್ತಲೂ ಪರಿಭ್ರಮಣ ಮಾಡ್ತಾ ಇದ್ದೇವೆ ಅಂತ ನಮ್ಮ ವಿಜ್ಞಾನ ಹೇಳ್ಕೊಡ್ತಲ್ಲ. ಹಾಗೆ ಇಲ್ಲಿ ಜಗದಾಧಾಕರತೆ ಅಂದರೆ ಎಲ್ಲವನ್ನು ಹೋಲ್ಡ್ ಮಾಡ್ತಕ್ಕಂಥದ್ದು ಭೂತಾಕಾಶಕ್ಕೆ ಇದೆ. ಒಂದು ಸ್ಪೇಸ್, ಭೂತಾಕಾಶ ಇರ್ತಕ್ಕಂಥ ಒಂದು ವಸ್ತುವಿಗಿದೆ, ಏನೋ ಒಂದು ಇದೆ ಅಂತ ಪೂರ್ವಪಕ್ಷ ಬಂದರೆ, ಓಂ ಆಕಾಶೋ ಅರ್ಥಾಂತರತ್ವಾದಿ ವ್ಯಪದೇಶಾತ್ ಓಂ 104ನೇ ಸೂತ್ರ. ಆಕಾಶ ಆಕಾಶ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ. ಏಕೆಂದರೆ ಅರ್ಥಾಂತರತ್ವಾದಿ ಪ್ರಾಕೃತ ರೂಪ ನಾಮಗಳಿಲ್ಲವೆಂಬ ಮತ್ತೊಂದು ಅರ್ಥವು ಅಮೃತತ್ವಾದಿ ಧರ್ಮಗಳ ವ್ಯಪದೇಶಾತ್ ಹೇಳಿಕೆ ಇರುವುದರಿಂದ. ಇನ್ನೊಂದು ಧರ್ಮ ಏನಿದೆ ಅಂದರೆ, ಪ್ರಾಕೃತ ರೂಪ ಮತ್ತು ನಾಮಗಳು ಇಲ್ಲ ಅವನಿಗೆ ಅಂತ ಇನ್ನೊಂದು ಅರ್ಥನೂ ಇದೆ, ಇನ್ನೊಂದು ಧರ್ಮ ಇದೆ. ಆದ್ದರಿಂದ ಆಕಾಶ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ. ಆಕಾಶೋ ವೈನಾಮ ಎಂಬ ಶ್ರುತಿಯಲ್ಲಿರುವ ಆಕಾಶ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ, ಅವ್ಯಾಕೃತ ಆಕಾಶ ಅಲ್ಲ, ಸ್ಥೂಲಾಕಾಶ ಅಲ್ಲ. ಏಕೆಂದರೆ ಯದಂತರ ಎಂಬ ವಾಕ್ಯದಲ್ಲಿ ಆಕಾಶ ಶಬ್ದಕ್ಕೆ ನಾಮ ರೂಪರಹಿತ ಲೋಕವಿಲಕ್ಷಣ ಬ್ರಹ್ಮ ಎಂದು ಬೇರೆ ಅರ್ಥದಲ್ಲಿ ಹೇಳಿದ್ದಾರೆ. ಅದು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತಕ್ಕಂಥ ತಿಳ್ಕೋಬೇಕು. ಪೂರ್ತಿ ಓದಲಿಲ್ಲದಂಗೆ ಒಂದೇ ಸೆಂಟೆನ್ಸ್ನಿಂದ ನಾವು ಅರ್ಥೈಸಿ ಮಾಡಿ ನಿರ್ಣಯ ಮಾಡಲಿಕ್ಕೆ ಆಗೋದಿಲ್ಲ. ತೇ ಯದಂತರ ತದ್ಬ್ರಹ್ಮ ಛಾಂದೋಗ್ಯ 8.14.1 ಇತಿ ಅರ್ಥಾಂತರತ್ವಾದಿ ವ್ಯಪದೇಶಾತ್ ಆಕಾಶೋ ಹರಿರೇವ. ಪ್ರಾಕೃತ ನಾಮಗಳು ಯಾವುದರಿಂದ ದೂರವಾದದೋ ಅದೇ ಬ್ರಹ್ಮಕ್ಯವಾದದ್ದು ಛಾಂದೋಗ್ಯ ಉಪನಿಷತ್ತು ಹೇಳ್ತದೆ. ಹೀಗೆ ಬೇರೊಂದು ಅರ್ಥವನ್ನು ಹೇಳಿರುವುದರಿಂದ ನಾಮರೂಪರಹಿತನಾದ ಶ್ರೀಹರಿಯೇ ಆಕಾಶ ಶಬ್ದ ವಾಚ್ಯನು. ಅವರ್ಣಂ ಯಥೋ ವಾಚೋ ನಿವರ್ತಂತೆ ಇತ್ರಾದಿ ಇತ್ಯಾದಿ ಶ್ರುತೇ ತಸ್ಯೈವ ಹಿ ತಲ್ಲಕ್ಷಣಂ. ಅವನು ವರ್ಣರಹಿತನು, ಯಾರಿಂದ ಮಾತು ಹಿಂದಿರುಗುತ್ತದೆ ಅಂದರೆ ಯಾರನ್ನು ಮಾತುಗಳಿಂದ ಪೂರ್ಣವಾಗಿ ಹೇಳಲಾಗುವುದಿಲ್ಲ ಇತ್ಯಾದಿ. ಅನಾಮಾಸೋ ಪ್ರಸಿದ್ಧತ್ವಾತ್ ಅರೂಪೋ ಭೂತವರ್ಜನಾತ್ ಇತಿ ಬ್ರಾಹ್ಮೆ. ಸಾಕಲ್ಯೇನ ಅಪ್ರಸಿದ್ಧನಾದ್ದರಿಂದ ವಿಷ್ಣುವು ಅನಾಮನು ಮತ್ತು ಪ್ರಾಕೃತ ರೂಪವಿಲ್ಲವಾದ ಕಾರಣ ಅವನು ಅರೂಪನೆಂದು ಬ್ರಹ್ಮಪುರಾಣದಲ್ಲಿ ಹೇಳಿದೆ. ಅಂದರೆ ಅವನು ಸಾಕಲ್ಯನ ಅಪ್ರಸಿದ್ಧ, ಈ ಲೌಕಿಕದಲ್ಲಿ ಅಂತ ಅಪ್ರಸಿದ್ಧ ಅವನು, ಪರ ಬ್ರಹ್ಮ ಅವನು, ಮತ್ತು ಪ್ರಾಕೃತ ರೂಪ ಇಲ್ಲ ಅವನಿಗೆ, ಅಲೌಕಿಕ ರೂಪ, ಅಪ್ರಾಕೃತ ರೂಪ ಇದೆ, ಆದ್ದರಿಂದ ಅವನು ಅರೂಪ. ಅದಕ್ಕೆ ಪ್ರಾಕೃತ ನಿಯಮಗಳೆಲ್ಲ ಹುಟ್ಟಿಲ್ಲ ಅವನು, ಅದಕ್ಕೆ ಅವನು ನಾಮಕರಣ ಇಲ್ಲ, ಆದ್ದರಿಂದ ಅನಾಮ ಅಂತ ಹೇಳ್ತದೆ ಬ್ರಹ್ಮಪುರಾಣ. ಆಕಾಶಾಧಿಕರಣ ರಚನೆ ವಿಷಯ ಆಕಾಶೋ ವೈನಾಮ ಎಂಬ ಶ್ರುತಿಯಲ್ಲಿಯೇ ಆಕಾಶ ಶಬ್ದವೇ ವಿಷಯ. ಸಂಶಯ. ಆಕಾಶವೆಂದರೆ ಭೂತಾಕಾಶವೋ ಅಥವಾ ಅವ್ಯಾಕೃತ ಆಕಾಶ? ಒಟ್ಟಿನ ಮೇಲೆ ವಿಷ್ಣು ಒಟ್ಟಿನ ಸ್ಪೇಸ್ ಏನು, ಆಕಾಶ ಅಂದರೆ ಸ್ಪೇಸ್ನು ಅಥವಾ ಪರಬ್ರಹ್ಮನು ಅಂತ ಬಂತು ಪೂರ್ವಪಕ್ಷ. ವೈನಾಮ ಎಂಬ ಪ್ರಸಿದ್ಧಿ ಸೂಚಕ ನಿಪಾತಗಳಿಂದ ಆಕಾಶ ಎಂದರೆ ಲೋಕ ಪ್ರಸಿದ್ಧವಾದ ಭೂತಾಕಾಶ. ಸಾಮಾನ್ಯವಾಗಿ ನಾವು ಆಕಾಶ ಅಂದರೆ ಸ್ಪೇಸ್, ಭೂತಾಕಾಶ ಏನು ದೊಡ್ಡದಾದಂಥ ಆಕಾಶ ಇದೆ. ನಮ್ಮ ಏನಂದರೆ ನಮ್ಮ ಹಾಲು ಹಾದಿ ಇದೆ, ಮಿಲ್ಕಿ ವೇ, ಅದೇ ರೀತಿ ಅನೇಕ ಲೋಕಲ್ ಗ್ರೂಪ್ ಇದೆ, ಹಾಗೆ ಅನೇಕ ಗ್ರೂಪ್ಗಳಿವೆ, ಎಷ್ಟು ಬಿಲಿಯನ್ಸ್ ಟುಗೆದರ್ ಗ್ಯಾಲಾಕ್ಸಿಗಳಿವೆ. ಇದೆಲ್ಲನೇ ಒಳಗೊಂಡಂಥದ್ದೇ ಆಕಾಶ ಅಂತ ನಾವು ಅಂತಕ್ಕಂಥದ್ದು ಭೂತಾಕಾಶನೇ. ಅಲ್ಲದೆ ಈ ಭೂತಾಕಾಶವು ನಾಮರೂಪಾತ್ಮಕ ಪ್ರಪಂಚ ನಿರ್ವಾಹಕ ಆಗಿದೆ. ಅದಲ್ಲದೆ ಏನಪ್ಪ ಅಂತಂದರೆ ನಾಮರೂಪಾತ್ಮಕ ಪ್ರಪಂಚ ಏನು ರೂಪಾತ್ಮಕ ಪ್ರಪಂಚ ಇದೆ ಅದನ್ನು ನಿರ್ವಾಹಕ, ಅದಕ್ಕೆ ಕಂಟ್ರೋಲರ್ ಆಗಿದೆ. ಆಕಾಶದಲ್ಲೇ ಎಲ್ಲ ಗ್ಯಾಲಕ್ಸಿಗಳಿರೋದು, ಎಲ್ಲ ವಸ್ತುಗಳಿರೋದು ಅವೇ ಆಕಾಶದ ಒಂದು ಫೋರ್ಸ್ನಿಂದ, ಗ್ರಾವಿಟೇಷನ್ ಫೋರ್ಸ್ನಿಂದ ಒಂದಕ್ಕೊಂದು ಒಳಗೊಂಡಿವೆ ಅಂತ ನಾವು ಪೂರ್ವಪಕ್ಷ ಮಾಡಿ ಅದು ಏನು ಪರಬ್ರಹ್ಮ ಅಲ್ಲ, ಪರಬ್ರಹ್ಮದ ವಿಷ್ಣು ಅಲ್ಲ ಅಂತ ನಾವು ಪೂರ್ವಪಕ್ಷ ಮಾಡಿ ಹೇಳಿದರೆ, ಸಿದ್ಧಾಂತ ಆಕಾಶವೆಂದರೆ ವಿಷ್ಣುವೇ. ಆಕಾಶೋ ವೈನಾಮ ಎಂಬ ಶ್ರುತಿಯಲ್ಲಿರುವ ಆಕಾಶ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಅವ್ಯಾಕೃತ, ಭೂತ ಇತ್ಯಾದಿ ಆಕಾಶಗಳು ಸ್ಪೇಸ್ ಅಂತಕ್ಕಂಥದ್ದು ಅಲ್ಲ. ಏಕೆಂದರೆ ಯದಂತರ ಎಂಬ ವಾಕ್ಯದಲ್ಲಿ ಆಕಾಶ ಶಬ್ದಕ್ಕೆ ನಾಮ ರೂಪರಹಿತ ಲೋಕವಿಲಕ್ಷಣ ಬ್ರಹ್ಮ ಎಂದು ಬೇರೆ ಅರ್ಥದಲ್ಲಿ ಹೇಳಲಾಗಿದೆ. ಈ ಬ್ರಹ್ಮ ಎಂದರೆ ಅನಾಮ ಅರೂಪಃ ಎಂಬ ಶ್ರುತಿಯಲ್ಲಿ ಹೇಳಲ್ಪಟ್ಟ ವಿಷಯವು ದ್ಯು ಭೂ ಮುಂತಾದ ಲೋಕಗಳಿಗೆ ಆಧಾರಕನು ಪರಬ್ರಹ್ಮನಾದ ವಿಷ್ಣುವೇ ಎಂದು ಸಿದ್ಧ ಆಯಿತು. ಯಾಕಂದರೆ ಈ ಸಮಸ್ತ ಜಗತ್ತನ್ನು ಹೋಲ್ಡ್ ಮಾಡಬೇಕಂದ್ರೆ ಸ್ಪೇಸ್ ಹೋಲ್ಡ್ ಮಾಡ್ತಾ ಇಲ್ಲ. ಸ್ಪೇಸ್ ಅದು ಭೂತಾಕಾಶ. ಅದು ಆ ಭೂತಾಕಾಶಕ್ಕೆ ಎನರ್ಜಿ ಕೊಟ್ಟವರು ಯಾರು? ಆ ಭೂತಾಕಾಶಕ್ಕೆ ಅವನಿಗೆ, ಪರಬ್ರಹ್ಮನಿಗೆ ಆಕಾಶ ಅಂತ ಹೇಳ್ತಾರೆ, ಭೂತಾಕಾಶ ಅಂತ, ಅವ್ಯಾಕೃತ ಆಕಾಶ ಅಂತ. ಯಾಕಂದರೆ ಅದು ಎನರ್ಜಿ ಕೊಟ್ಟವನೇ ಅವನು, ಅದನ್ನು ನಿರ್ಮಾಣ ಮಾಡಿದವನೇ ಅವನು, ಅದರಲ್ಲಿ ಇದ್ದು ಎನರ್ಜಿ ಕೊಟ್ಟು ಆ ಕಾರ್ಯಗಳನ್ನು ಮಾಡ್ತಕ್ಕಂಥ. ಆದ್ದರಿಂದ ಮುಖ್ಯವಾಗಿ ಆಕಾಶ ಶಬ್ದವನು ಪರಬ್ರಹ್ಮನೇ. ಇನ್ನು ಮುಖ್ಯವಾಗಿ ಆತನ ಹೆಸರಿಟ್ಟುಕೊಂಡು ನಾವು ಏನಂದ್ರೆ ಭೂತಾಕಾಶಕ್ಕೆ ಅವನ ಹೆಸರನ್ನು ಇಟ್ಟಿದ್ದೇವೆ. ಮುಖ್ಯವಾಗಿ ಭೂತಾಕಾಶ ಅಲ್ಲ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಲಾಗಿದೆ. ಮುಂದೆ ಸುಷುಪ್ತಧಿಕರಣ ಅನ್ನು ನಾವು ಅಧ್ಯಯನ ಮಾಡೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.